Dream deal group season 1 ಮಂಗಳೂರಲ್ಲಿ ನಡೆಸುತ್ತಿರುವಂತಹ ಜುಲೈ ತಿಂಗಳ ಬಂಪರ್ ಬಹುಮಾನವಾಗಿರುವಂತಹ GT 650 ಈಗಾಗಲೇ ನಮ್ಮ ಕಣ್ಣ ಮುಂದೆ ಕಾಣುತ್ತಿದೆ. ಇದರ ವಿಜಯಶಾಲಿ ಆಗಿರುವಂತಹ ಅನಸ್ ಮುಡಿಪ್ ಅನ್ನುವಂತಹ ಗ್ರಾಹಕರು ಇವಾಗ ನಮ್ಮ ಜೊತೆ ಇಲ್ಲಿ ಬಂದಿದ್ದಾರೆ. ಈ ಒಂದು ಖುಷಿ ಸಂಭ್ರಮದಲ್ಲಿ ಇವರು ಕೂಡ ನಮ್ಮ ಜೊತೆ ಇವತ್ತಿದ್ದಾರೆ. ಇವರ ಹತ್ರ ಕೇಳೋಣ ಇವರ ಅನಿಸಿಕೆ ಯಾವ ತರ ಇವರಿಗೆ ಫೀಲ್ ಆಗ್ತಾ ಇದೆ ಈ ಒಂದು ಸಂದರ್ಭದಲ್ಲಿ. ಅನಸ್ ಅವರು ನಮ್ಮ ಜೊತೆ ಇದ್ದಾರೆ. ಒಂದ್ಸಲ ಒಂದು ಜೋರಾದ ಚಪ್ಪಾಳೆ ಕೂಡ ಕೊಡಬೇಕು ಕೇಳ್ತಾ ಇದ್ದೀನಿ. ಅದ್ರ ಜೊತೆ ಇವರ ಒಂದು ಅನಿಸಿಕೆ ಕೇಳಬೇಕಾಗಿ ಕೇಳ್ಕೊಳ್ತಾ ಇದ್ದೀನಿ.
ಸ್ಟಾರ್ಟಿಂಗ್ ಅಲ್ಲಿ ಇದರ ಬಗ್ಗೆ ಅಷ್ಟೇನು ನಂಬಿಕೆ ಇರಲಿಲ್ಲ, ಬಟ್ ಇವರು ಹೇಳಿದ್ರಿಂದಲೇ ಇದಕ್ಕೆ ಜಾಯಿನ್ ಆಗಿರೋದು. ಮತ್ತೆ ಇವಾಗ ಮೊನ್ನೆ ಬಂದಾಗ ಒಂದು ಫೀಲೇ ಬೇರೆ ಇತ್ತು, ಇದು ನನಗೆ ಸಿಕ್ಕಿದೆ ಅಂತ ಹೇಳಿದಾಗ. Thank you.
Okay, thank you. ಇವರ ಒಂದು ಖುಷಿ ನೀವು ನೋಡ್ಬೋದು. ಈ ಒಂದು ಬೈಕ್ ಇವತ್ತು ಇವರ ಮನೆಯ ಅಂಗಳದ ಮುಂದೆ ಹೋಗ್ತಾ ಇದೆ. ಒಂದು ಖುಷಿ ವಿಚಾರ. ಎಲ್ಲರೂ ಡ್ರೀಮ್ ಡೀಲ್ಗೆ ಗ್ರಾಹಕರಾಗಿ ಬನ್ನಿ, ನಿಮ್ಮ ಅದೃಷ್ಟವನ್ನು ಪರಿಶೀಲಿಸಿ ನೀವು ಕೂಡ ವಿಜಯಶಾಲಿಯಾಗಿ ಅಂತ ಕೇಳಿಕೊಳ್ತಾ ಇದ್ದೀನಿ. Thank you, thank you all.